ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿ ಗುಳ್ಳ, ಮಟ್ಟು ಗುಳ್ಳದ ಕೊದ್ದೇಲಿದು. ನಾವು ಕೊದ್ದೇಲು ಅಂತೀವಿ, ಸಾಂಬಾರು ಇದು. ನಿಜವಾಗಿ ಕೊದ್ದೇಲು ಈ ಕಡೆ ನಮ್ಮ ಕರ್ನಾಟಕದ ಕರಾವಳಿಯಲ್ಲಿ ಕೊದ್ದೇಲು ಅಂತೀವಿ ನಾವು. ತುಂಬ ರುಚಿಯಾಗುತ್ತೆ ಇದು. ನಾವು ಉಡುಪಿ ಕೃಷ್ಣ ಮಠಕ್ಕೆ ಬಂದವರಿಗಂತೂ ಇದ್ರ ರುಚಿ ಗೊತ್ತೇ ಇರುತ್ತೆ. ಈ ಟೈಮಲ್ಲೇ ಬರುವಂಥ ತರಕಾರಿ ಇದು. ಉಡುಪಿಯಲ್ಲಿ ಬಂದರೆ ಮಟ್ಟು ಗುಳ್ಳ ಅಂತೂ ಈಗ ಸೀಸನ್ ಇದು. ಅದರದ್ದು ಕೊದ್ದೇಲು ಮಾಡಿದ್ದೀನಿ, ತುಂಬ ಟೇಸ್ಟ್ ಆಗುತ್ತೆ. ಮತ್ತು ನಮ್ಮ ರೆಸಿಪಿಗಳು ಯಾರೆಲ್ಲ ನೋಡ್ತಾ ಇದ್ದೀರಿ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಗುಳ್ಳ ಯೂಸ್ ಮಾಡಿ ಒಂದು ಒಳ್ಳೆ ಕೊದ್ದೇಲು ಮಾಡುವ. ಈ ಬೋಳು ಹುಳಿ ಅಂತೀವಿ. ಸಭೆ ಸಮಾರಂಭಗಳಲ್ಲಿ, ದೇವಸ್ಥಾನದಲ್ಲಿ, ಕರಾವಳಿ ಸೈಡಲ್ಲಿ ಜಾಸ್ತಿಯಾಗಿ ಮಾಡ್ತಾರೆ ಇದನ್ನು ಈ ಟೈಮಲ್ಲಿ. ಅಂದರೆ ಈಗ ಬೆಳೆಯೋದು ಇದು, ಈಗ ಅದರದ್ದು ತರಕಾರಿ, ಈ ತರಕಾರಿ ಇದೆ ನೋಡಿ, ಮಟ್ಟುಗುಳ್ಳ. ಈ ಟೈಮಲ್ಲಿ ಚಳಿಗಾಲದಲ್ಲಿ ತುಂಬ ಬೆಳೀತದೆ. ಎಲ್ಲರ ಮನೇಲೂ ಇದು. ಈ ಕರಾವಳಿಯಲ್ಲಂತೂ ಸಹ ಈ ಕೊದ್ದೆಲು ಮಾಡೇ ಮಾಡ್ತಾರೆ. ಇವತ್ತು ನಾನು ಅದನ್ನು ಮಾಡ್ತಾಯಿದ್ದೀನಿ. ನೋಡಿ, ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ನೀರಿಗೆ ಹಾಕೋದ್ರಿಂದ ಕಲರ್ ಚೇಂಜ್ ಆಗೋದಿಲ್ಲ ಅದರದ್ದು. ನೋಡಿ, ಕಟ್ ಮಾಡಿ ಡೈರೆಕ್ಟ್ ದೊಡ್ಡ ದೊಡ್ಡ ಪೀಸೇ ಇರಲಿ ಇದು. ಇಷ್ಟಿಷ್ಟೇ ದೊಡ್ಡ ಪೀಸ್ ಮಾಡ್ತೀನಿ. ಡೈರೆಕ್ಟ್ ನೀರಿಗೆ ಹಾಕ್ತೀನಿ. ನೋಡಿ, ಎಲ್ಲ ಕಟ್ ಮಾಡಿ ಆಗಿದೆ. ಮಸಾಲೆ ಹುರ್ಕೊಳ್ಳೋ ಸ್ವಲ್ಪ ಒಣಮೆಣಸು, ಒಂದು 4 ಒಣಮೆಣಸು ಕಟ್ ಮಾಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನು ಮೆಂತ್ಯ, ಒಂದು 3 ಸ್ಪೂನಷ್ಟು ಕೊತ್ತಂಬರಿ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. 1 ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ. ಇಷ್ಟೇ ಸಾಮಾನು ಸಾಕಾಗುತ್ತೆ ಇದಕ್ಕೆ. ಒಂದೆರಡು ಪೀಸು ಕರಿಬೇವು ಪರಿಮಳಕ್ಕೋಸ್ಕರ. ಇದನ್ನು ಫ್ರೈ ಮಾಡ್ಕೊಳ್ಳೋಣ ಒಳ್ಳೆ ರೀತಿ. ಸಾಸಿವೆ ಸಿಡಿ ತನಕ ಫ್ರೈ ಮಾಡಿದರೆ ಸಾಕು. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ಅದಕ್ಕೆ. ಆಮೇಲೆ ಸ್ವಲ್ಪ ಹುಣಸೆಹಣ್ಣಿದ್ದು ನೀರು, ಸ್ವಲ್ಪ ಹುಣಸೆಹಣ್ಣು ನೀರಿಗೆ ಹಾಕಿಟ್ಟಿದ್ದೀನಿ, ಆ ನೀರು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತೀನಿ ಸ್ವಲ್ಪ. ಆಮೇಲೆ ಸ್ವಲ್ಪ ಬೆಲ್ಲ.
ಆಮೇಲೆ ಕಟ್ ಮಾಡಿಟ್ಟಂಥ ಬದನೆಕಾಯಿ ಇದೆ ನೋಡಿ, ಗುಳ್ಳ, ಅದನ್ನು ಹಾಕ್ತಾಯಿದ್ದೇನೆ. ಇದು ಬೇಗ ಬೇಯುತ್ತೆ. ಮುಚ್ಚಿಟ್ಟು ಬೇಯಿಸ್ಬಿಡಿ. ಈಗ ಈ ಮಸಾಲೆ ಹುರಿದಿದ್ದು ತಣ್ಣಗಾಗಿದೆ, ಇದನ್ನು ಪುಡಿ ಮಾಡ್ಕೊಳ್ತೀನಿ. ಬೇರೇನೂ ಹಾಕಲಿಕ್ಕಿಲ್ಲ, ಅಷ್ಟೇ ಪೌಡ್ರ್ ಮಾಡ್ಕೊಂಡ್ರೆ ಆಯ್ತು. ಇದು ನೋಡಿ ಬೆಂದಿರುತ್ತೆ ಈಗ. ಅದಕ್ಕೇನು ಜಾಸ್ತಿ ಹೊತ್ತು ಬೇಡ, ಗುಳ್ಳ ಬೇಗನೆ ಬೇಯುತ್ತೆ. ಈಗ ಪುಡಿ ಮಾಡಿದ ಹುಡಿ ಇದೆ ನೋಡಿ, ಅದನ್ನು ಹಾಕ್ತೀನಿ. ಇದು ಇಷ್ಟಕ್ಕೆ ಎಷ್ಟು ಬೇಕೋ ಅಷ್ಟೇ ಆ ಪ್ರಮಾಣದಲ್ಲೇ ನಾನು ಹುಡಿ ಮಾಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡ್ಕೊಳ್ಬೋದು. ಈಗ ಬೇಯಿಸಿದಂಥ ಬೇಳೆ ಬೇಯಿಸಿದ್ದನ್ನು ಹಾಕಿದರೆ ಕೊದ್ದೆಲ್ಲ ರೆಡಿ ಆಯಿತು. ಇದೊಂದು ಕುದಿ ಬರಲಿ ನೋಡಿ. ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕಿಬಿಡು. ಗುಳ್ಳ ಕೊದ್ದೆಲ್ಲು ರೆಡಿ ಆಯಿತು. ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಊಟ ಮಾಡಿದ್ರೂ ತುಂಬ ಹೊತ್ತು ತನಕನೂ ಇದ್ರದ್ದು ಕೈ ಪರಿಮಳ ಇರುತ್ತೆ ನೋಡಿ, ಹಾಗೆ ಇರುತ್ತೆ, ತುಂಬ ರುಚಿಯಾಗತ್ತೆ ಇದು. ಈಗ ಕೊದ್ದೆಲಿಗೊಂದು ಒಗ್ಗರಣೆ ಹಾಕುವ. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಲಿಕ್ಕೂ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕೋದ್ರಿಂದ ತುಂಬ ಮತ್ತು ಇನ್ನು ಪರಿಮಳ ಒಳ್ಳೆಯದಾಗುತ್ತೆ. ಸ್ವಲ್ಪ ಕರಿಬೇವು, ಒಣಮೆಣಸು ಒಗ್ಗರಣೆ ಹಾಕಿದ್ದೀನಿ. ಹಾಕಿ ಮುಚ್ಚಿಟ್ಟಿದ್ದೀನಿ.